ಕರ್ನಾಟಕ ರಾಜ್ಯದ ಅರಣ್ಯ ಮಂತ್ರಿ ಬೀದರ್ ಬಾಲ್ಕಿ ಈಶ್ವರ್ ಖಂಡ್ರೆ ಸಾಹೇಬರ ಮಗ ಸಾಗರ ಖಂಡ್ರೆ ಲೋಕಸಭಾ ಪ್ರವೇಶ. ಸಣ್ಣ ವಯಸ್ಸು, ಸಣ್ಣ ಸಣ್ಣ ವಯಸ್ಸಿನವ್ರು ಹೆಂಗೆ ಬಂದಾರ ನೋಡ್ರಿ. ಅತಿ ಚಿಕ್ಕ ವಯಸ್ಸು ಯಾರು ಇಡೀ ಭಾರತದಲ್ಲಿ? ಅತಿ ಹಿರಿಯ ಸಂಸದರು ಯಾರು ಇವತ್ತು ಹೇಳಕ್ಕೆ ಬಂದಿನಿ ಕೇಳ್ರಿ. ಇವತ್ತು ಬೀದರ್ದಲ್ಲಿಯೂ ಸಣ್ಣ ವಯಸ್ಸು ಇದೇ, ಪ್ರಿಯಾಂಕಾ ಜಾರಕಿಹೊಳಿ ಸಹಿತ ಸಣ್ಣ ವಯಸ್ಸು. ಚಾಮರಾಜನಗರ ಅದು ನಮ್ಮ ಸಮೀಕ್ಷೆಯಲ್ಲಿ ಗೆಲುವಿನ ದಾರಿ ತೋರಿಸಿತ್ತು. ಇದು ಸಾಗರ ಖಂಡ್ರೆ ಇಪ್ಪತ್ತಾರು, ಕಾರಜೋಳ ಸಾಹೇಬರು ಕರ್ನಾಟಕ ರಾಜ್ಯದ ಹಿರಿಯ ಸಂಸದರು ಎಪ್ಪತ್ತ್ಮೂರು ವಯಸ್ಸು. ಇನ್ನು ದೇಶದ ಹಿರಿಯ ಅತಿ ಸಂಸದ ವಯಸ್ಸಿನ ಎಂಬತ್ತೆರಡು ವರ್ಷದ ಟಿ ಆರ್ ಬಾಲು ನಾಲ್ಕು ಲಕ್ಷ ಅರವತ್ತು ಸಾವಿರ ಮತಗಳಿಂದ ತಮಿಳುನಾಡಿನಿಂದ ಆರಿಸಿ ಬರ್ತಾರ. ಹಂಗಾದ್ರೆ ಭಾರತ ದೇಶದಾಗ ಅತಿ ಚಿಕ್ಕ ವಯಸ್ಸಿನ ಯುವತಿ ಯಾರು? ಕುಮಾರಿ ಶಾಂಭವಿ, ಬಿಹಾರದಿಂದ ಇಪ್ಪತ್ತೈದು ವರ್ಷ, ಲೋಕ ಜನಶಕ್ತಿ ಪಕ್ಷದಿಂದ ಆರಿಸಿ ಬಂದಂಥ ಶಾಂಭವಿ ಇವತ್ತು ಐದು ನೂರ ನಲವತ್ತ್ಮೂರು ಸಂಸದರಲ್ಲಿ ಅತಿ ಕಿರಿಯ ಯುವತಿ ಅಂದರೆ ಎರಡನೇ ನಂಬರ್ ಹತ್ರ ಮೇಲಂದರೆ ಪ್ರಿಯಾಂಕಾ ಜಾರಕಿಹೊಳಿ, ಆಮೇಲೆ ಸಾಗರ್ ಖಂಡ್ರೆ ಯುವಕರಲ್ಲಿ. ಇವು ಇಂಥ ಒಂದೊಂದು ಘಟನೆಗಳಾಗ್ತಾವ. ನಾವು ಬೀದರಕ್ಕೆ ಹೋದಾಗ ಸಾಗರ್ ಖಂಡ್ರೆ ಅವ್ರಿಗೆ ಹೇಳಿದೀವಿ, ನಾವು ಅವ್ರ ತಂದೆಯವರು ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆಗೆ ಹೇಳಿದೀವಿ. ನಾವೆಲ್ಲ ಸಮೀಕ್ಷೆ ಮಾಡಿ ನೋಡಿದಾಗ ಸಾಗರ್ ಖಂಡ್ರೆ ಗೆಲುವು ಖಚಿತ ಅಂದವ್ರಿ. ನಾವು ನೇರ ನೇರ ಹೇಳಿಬಿಡ್ತೀವಿ, ಯಾರ್ದು ಮುಲಾಜಿ ಇಲ್ಲ, ಭಗವಂತ ಖೂಬಾ ಸೋಲ್ತಾರ, ಅಲ್ಲಿ ಸಾಗರ್ ಖಂಡ್ರೆ ಗೆಲ್ತಾರ ಅಂತ ಹೇಳಿದೀವಿ. ಅದೇ ಇರ್ಷಾದ್ ಖಾನ್ ರಹೀಂ ಖಾನ್ ಅವರ ಸುಪುತ್ರ ಅಲ್ಲಿ ಉಪಸ್ಥಿತರಿದ್ದರು. ಇರ್ಷಾದ್ ಖಾನ್ ಅವರ ಮುಂದೆ ನಾವು ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಅಲ್ಲೇ ವಿಡಿಯೋ ಮಾಡಿ ಅಲ್ಲೇ ರಿಲೀಸ್ ಮಾಡಿ ಬಂದಿದ್ವಿ. ಅದನ್ನು ತೆಗೆದು ನೋಡ್ರಿ. ಅಲ್ಲಿ ಬರಬರ್ತಾ ನಾವು ಗುಲ್ಬರ್ಗ ಕಲಬುರಗಿಯಲ್ಲಿ ಬಂದಾಗ ಖನೀಜಾ ಫಾತಿಮಾ ನಮಗೆ ಸಿಕ್ಕರು. ಇವತ್ತು ಖನೀಜಾ ಫಾತಿಮಾ ಇವತ್ತು ಸಾವಿರ ಲೀಡ್ ಕೊಡ್ತಾರೆ ತಮ್ಮ ಕ್ಷೇತ್ರದಲ್ಲಿ ಅಂದರೆ ಇವತ್ತು ಪ್ರಿಯಾಂಕಾ ಖರ್ಗೆಯ ಅಲ್ಲಿಯ ಮೆಹನತು ಮತ್ತು ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ತಮ್ಮ ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯಲ್ಲಿ ಐದು ಲೋಕಸಭಾ ಸದಸ್ಯರನ್ನು ಗೆದ್ದು ತೋರಿಸಿದಂಥ ಪ್ರಿ ಮಲ್ಲಿಕಾರ್ಜುನ ಖರ್ಗೆಗೆ ಇವತ್ತು ಶ್ರೇಯಸ್ಸು ಸಲ್ತೈತಿ. ಮುಂದಿನ ಭಾವಿ ಪ್ರಧಾನಿ ಅಂಥೇಳಿ ಘೋಷಣೆ ಆಗುವುದರಲ್ಲಿ ಸ್ವಲ್ಪರಾಗ ಐತಿ. ಇಲ್ಲಿ ಕರ್ನಾಟಕ ರಾಜ್ಯದಾಗ ಪ್ರಿಯಾಂಕಾ ಖರ್ಗೆ ಹೆಂಗೆ ವೈರಲ್ ಅದಾರ, ಹಂಗೆ ದೇಶದಾಗ ಮಲ್ಲಿಕಾರ್ಜುನ ಖರ್ಗೆ ಶ್ರೇಯಸ್ಸು ಸಲ್ಲಬೇಕಲ್ರಿ. ರಾಧಾಕೃಷ್ಣ ಅವರು ಲೋಕಸಭೆ ಪ್ರವೇಶ ಮಾಡಿದರು. ಅಡ್ವಾನ್ಸ್ ಅವ್ರ ಮುಂದೆ ಹೋಗಿ ಎಂಕರಿಂಗ್ ಮಾಡಿದ್ನಿ, ನೀವು ಗೆಲ್ತೀರಿ ಲಕ್ಷಾಂತರ ಓಡದಿಂದ ಅಂತೇಳಿ. ಎಣಿಕೆಯಲ್ಲಿ ಸ್ವಲ್ಪ ಕಡಿಮೆ ಆಗಿರಬಹುದು, ಆದರೆ ಗೆಲುವು ಖಚಿತ ಅಂದಿದ್ನಿ. ಅದಕ್ಕೆ ಖನೀಜ್ ಫಾತಿಮಾ ಅಲ್ಲೇ ಸಾಕ್ಷಿ ಇದ್ದರು. ಅಲ್ಲಿಯ ಪ್ರಾಧ್ಯಾಪಕರೊಬ್ಬರು ನಮ್ಮ ಬಹಳ ದೊಡ್ಡ ಅಭಿಮಾನಿ ಸರ್ಫರಾಜ್ ಸಾಹೇಬರು ಸಹಿತ ಅಲ್ಲಿ ಇದ್ದದ್ದು ಜ್ವಲಂತ ಸಾಕ್ಷಿ ಮತ್ತು ಟಿ ಟಿ.
ವಿಜಾಪುರದಲ್ಲಿ ಬಂದು ಹೇಳಿದೀವಿ ನಾವು, ಅಲ್ಲಿ ಹಮೀದ್ ಮುಷ್ರೀಫ್ ಒಬ್ಬ ಮೆಹನತ ಮಾಡಿಬಿಟ್ರೆ ಸಾಕಾಗಿತ್ತು. ಪಾಪ ಹಮೀದ್ ಮುಷ್ರೀಫ್ ಮೆಹನತ ನೋಡಿದ್ರೆ ಅಲ್ಲಿ ಸ್ವತಃ ತನ್ನ ಎಮ್ ಎಲ್ ಎ ಎಲೆಕ್ಷನ್ಗಿಂತಲೂ ಹೆಚ್ಚು ಶ್ರಮ ಪಟ್ಟಿದ್ದು ಹಮೀದ್ ಮುಷರೀಫ್. ಆದರೆ ಫಲ ಕೊಡಲಿಲ್ಲ. ಕ್ಯಾಂಡಿಡೇಟು ಹೆಚ್ಚು ಮಿಂಚಾರ ಮಿಂಚಿನ ಸಂಚಾರ ಮಾಡಲಿಲ್ಲ. ಅನೇಕ ಕ್ಷೇತ್ರಗಳಲ್ಲಿಯೂ ಸಹಿತ ರಾಜು ಆಗ ಅಲಗೂರು ಬರಲಿಲ್ಲಲ್ರಿ, ನಮಗೆ ಭೇಟಿಯಾಗಿಲ್ಲ ಅನ್ನುವ ಕೂಗಿತ್ತು. ಆದರೆ ಬಾಗಲಕೋಟೆಯಲ್ಲಿ ಬಂದಾಗ ಭುಗಿಲು ಎದ್ದಿತ್ರಿ. ನೋಡಿದ್ರಿ, ಬೆಳಗ್ಗೆ ಕ್ಷೇತ್ರದಲ್ಲಿ ನಾನು ಹಿಡ್ದಾಗ ನನ್ನ ಮೈಕ್ ಹಿಡಿದು ಮುಗಿ ಬಿದ್ದರು ನೂರಾರು ಜನ. ಮೈಕ್ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರು. ನಾವು ಗದ್ದಿಗೌಡ್ರನ್ನ ಆರಿಸಿ ತರವ್ರ ಅಂಥೇಳಿ ಮಾತಾಡಿದರು. ನಮಗೆ ವೀಣಾ ಕಾಶಪ್ಪನವ್ರಿಗೆ ಟಿಕೆಟ್ ಕೊಡಲಿಲ್ಲ. ಅದಕ್ಕೆ ನಮ್ಮ ಮಾಲೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮಾಲೆ ಬೇರೆ ಜಿಲ್ಲೆದವರಿಗೆ ಇಲ್ಲ ಅಂತ ಹೇಳಿದರು. ಅದೇ ರೀತಿ ಮಾಡಿ ತೋರಿಸಿದ್ರಲ್ರಿ. ಹಂಗೆ ಭವಿಷ್ಯಗಳು ಇರ್ತಾವ. ಅದರ ಸಲುವಾಗಿ ಎಲ್ಲ ಮಾಧ್ಯಮದವರನ್ನು ಬುಕ್ ಮಾಡಿದರೂ ಸಹಿತ ಮಾರಾಟಕ್ಕೊಳಗಾಗದ ಮಾಧ್ಯಮ ಇದು. ನಾವು ಮಾರಾಟ ಆಗುವುದಿಲ್ಲ, ಮಾರಾಟಕ್ಕೆ ಒಳಪಡುವುದಿಲ್ಲ, ನಿಮ್ಮ ಅತಿಯಾದ ಆಸೆ ಆಮಿಷಗಳಿಗೂ ಸಹಿತ ನಾವು ಬಲಿಯಾಗುವುದಿಲ್ಲ. ಸತ್ಯ ಹೇಳಾಕತ್ತೀವಿ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಜವಾರಿ ಕಾಕ ಪ್ರಸಿದ್ಧ ಆಗ್ಯಾನ. ಸುಳ್ಳು ಹೇಳ್ಕೋತ ಹೋಗಿ ರೊಕ್ಕ ತಿನ್ಕೋತ ಹೋಗಿ ನಿಮ್ಮ ಹಣದ ಎಂಜಲಿಗಾಗಿ ನಾನು ಬದುಕ್ತೀನಿ ಅಂದ್ರೆ ಅದು ಚಾನಲ್ ಅಲ್ಲ. ಇನ್ನು ಅದಕ್ಕೆ ಒಂದು ಕೆಟ್ಟ ಶಬ್ದ ಇತ್ತು, ಹಳದಿ ಪತ್ರಿಕೋದ್ಯಮಿ ಅಂತಾರ. ಅದನ್ನು ತಿಳ್ಕೋರಿ. ಪತ್ರಿಕೋದ್ಯಮಿ ಯಾರು ಬಲ್ಲವ್ರದಾರ ಅವ್ರಿಗೆ ಎಟ್ಟ ಗೊತ್ತಾಕೈತಿರಿ ಅದ. ಯಾಕಂದ್ರೆ ಮೂವತ್ತು ವರ್ಷದಿಂದ ಪತ್ರಿಕೋದ್ಯಮದೆಲ್ಲ ಬಂದವ್ರು ನಾವು. ಈಗೀಗ ಬಂದು ನಾವು ಭಾಳ ಅರ್ಬಾಟ ಕಿರ್ಚಾಟ ಪರ್ಚಾಟ ಮಾಡ್ತೇವೆ ಅಂದ್ರೆ ಹಳದಿ ಪತ್ರಿಕೋದ್ಯಮಿ ಅಂದ್ರೆ ಏನು ಅನ್ನೋದು ಗೊತ್ತಾಕೈತಿ ಹಿರಿಯ ಪತ್ರಕರ್ತರಿಗೆ. ಯೆಲೋ ಜರ್ನಾಲಿಸಮ್ ಅಂದ್ರೆ ಏನು ಅವ್ರನ್ನ ಕೇಳ್ಬೇಕು, ಅಷ್ಟೇ ಗೊತ್ತಾಕೈತಿ. ಅದು ಉಳ್ದವ್ರಿಗೆ ಗೊತ್ತಾಗೋದಿಲ್ಲ. ನಾವು ಯಾವ ರೀತಿ ಸಮೀಕ್ಷೆ ಮಾಡ್ಕೊಂಡು ಬಂದೀವಿ ಬಾಗಲಕೋಟೆಯಲ್ಲಿ, ಆ ಸಮೀಕ್ಷೆಯ ಪ್ರಕಾರ ಅಲ್ಲಿಯೇ ರಿಸಲ್ಟ್ ಆಯಿತು. ಅಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಯಾರಿಗೆ ಕೊಡಬಾರ್ದಾಗಿತ್ತು, ಅದನ್ನು ಹೈಕಮಾಂಡ್ ತೀರ್ಮಾನ ತಪ್ಪು ನಿರ್ಣಯ ತೆಗೆದುಕೊಂಡ ತಕ್ಷಣ ಈ ರೀತಿ ಪರಿಸ್ಥಿತಿಗಳು ನಿರ್ಮಾಣ ಆಕಾವ. ಈಗ ಮೋದಿ ಅವರು ಯಾವ ನಿರ್ಣಯಗಳನ್ನ ತೆಗೆದುಕೊಳ್ಳುವಂಥ ಶಕ್ತಿ ಇಲ್ಲ. ಮೋದಿ ಅವರು ಹೇಳಿದರು ಅಬ್ಕಿ ಬಾರ್ ಚಾರ್ ಸೋ ಬಾರ್. ಆದರೆ ಇವತ್ತು ನಾಲ್ಕು ಪರ್ಸೆಂಟ್ ಮೀಸಲಾತಿ ಮುಸ್ಲಿಮರಿಗೆ ಕೊಟ್ಟಂತ ಚಂದ್ರಬಾಬು ನಾಯ್ಡು ಹಜ್ ಯಾತ್ರಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿ ತಮ್ಮ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಹಜ್ ಯಾತ್ರಾರ್ಥಿಗೆ ಕೊಟ್ಟಂತ ಧೀಮಂತ ನಾಯಕ ಚಂದ್ರಬಾಬು ನಾಯ್ಡುನ ಈ ಮೋದಿಯವರ ಸರ್ಕಾರದ ಜುಟ್ಟು ಇವತ್ತು ಚಂದ್ರಬಾಬು ನಾಯ್ಡು ಕೈಯಾಗ ಐತೆ ಅಂದ ಮೇಲೆ ಏನು ನಿರ್ಣಯಗಳು ತೆಗೆದುಕೊಂಡ್ರು ಚಂದ್ರಬಾಬು ನಾಯ್ಡುನ ಅಂಕಿತ ಆಗಲಿಲ್ಲ ಅಂದ್ರೆ ಆಗೋದಿಲ್ಲ. ಮೋದಿಯವರೇ, ನಾಲ್ಕುನೂರು ಪಾರ್ ಅಂದ್ರಿ ನಾವು ಅದಕ್ಕೆ ಅಂದೀವಿ, ಅಬ್ಕಿ ಬಾರ್ ಚಾರ್ ಸೋ ಬಾರ್ ಅಲ್ಲ ಚಾಕೋ ಬಾರ್ ಅಂದೀವಿ. ಅದನ್ನು ಸಹಿತ ನೀವು ಹೆಂಗೆ ಮಾಡ್ರಿ? ನಾಲ್ಕು ತಾರೀಕು ತೋರಿಸ್ತೋ ಕಾಕ ನಿನಗಂದ್ರಿ, ಏನಾತ್ರಿ ಫಜೀತಿ? ಅದಕ್ಕೆ ಜಾತಿ ಜಾತಿಗಳಲ್ಲಿ ವಿಜಾತಿಗಳನ್ನು ಮಾಡಬಾರದು.
ಮಂದಿರ ಮಸೀದ ಹಿಂದೂ ಮುಸಲ್ಮಾನ ಮಾಡಬಾರದು, ಎಲ್ಲ ಜಾತಿಯವರು ಒಂದು ಅಂತೇಳಿ ಭಾರತದ ಮತದಾರರು ನಾವು ಶಾಂತಿ ಪ್ರಿಯರು, ಶಾಂತರಾಗಿ ಬದುಕ್ತೀವಿ ಅಂತೇಳಿ ಇದೇ ಸರ್ಕಾರ ಬೇಕಂತೇಳಿ ಮೋದಿಗೆ ಭಿಕ್ಷಾ ಕೊಟ್ಟರು. ನಾಲ್ಕೂವರೆ ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರುವಂಥ ಇದೇ ಮೋದಿ ಒಂದೂವರೆ ಲಕ್ಷಕ್ಕೆ ಯಾಕೆ ಇಳಿತೀರಿ? ಜನಪ್ರಿಯತೆ ಕಡಿಮೆ ಆಯಿತು. ಎಂತಿಂಥ ಘಟಾನುಘಟಿಗಳು ಸೋತು ಹೋದರು, ಸೋತು ಸುಣ್ಣ ಆದರು. ಐದು ರೂಪಾಯಿ ಸಿಲಿಂಡರ್ ಹೆಚ್ಚಾಗಿತ್ತು, ಲಬ ಲಬ ಹೊಯ್ಕೋತಿದ್ರು ಸ್ಮೃತಿ ಇರಾನಿ. ಹದಿನೈದು ನೂರು ಆದಾಗ ಬಾಯಿ ಬಂದ್ ಮಾಡ್ಕೊಂಡು ಕುಂತಿದ್ರು. ಇವತ್ತು ಸೋತು ಸುಣ್ಣ ಆದ್ರಿ ಎಷ್ಟು ಹಾರಾಡ್ತಿದ್ರಿ ಇವತ್ತು ಸ್ಮೃತಿ ಇರಾನಿಯವರೇ. ಯಾವಾಗಲೂ ಅಧಿಕಾರ ಐತಿ ಅಂತೇಳಿ ಬಾಯಿಗೆ ಬಂದಂಗೆ ತಮ್ಮ ದರ್ಪ, ಸೊಕ್ಕು, ಸರ್ವಾಧಿಕಾರ ತೋರಿಸಬಾರ್ದು. ಇವತ್ತು ಮೋದಿಗೆ ಎಲ್ಲ ರೀತಿಯಿಂದ I T B T ಏನೇನೋ ಅದಾವ್ರಲ್ಲ, E D, income tax, C B I ಗಿ ಬಿ ಐಗಳನ್ನ ಚೂ ಬಿಡುವಂಥ ಶಕ್ತಿನೂ ಈಗಿಲ್ಲ. ಹಲ್ಲಿಲ್ಲದ ಹಾವು, ವಿಷವಿಲ್ಲದ ಹಾವು ಈಗ ಮುಗದಾನ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಹಿಡ್ದಾರ. ಅವ್ರು ಹೇಳಿದಂಗೆ ನಡಿಬೇಕು, ಇಲ್ಲದಿದ್ದರೆ ಸರ್ಕಾರ ಬರ್ಖಾಸ್ತ್. ಇದು ಎಲ್ಲ ದೇವರ ಕೃಪೆ. ಎಷ್ಟೋ ಜನ ನಾವು ಶಾಂತರಾಗಿ ಸರ್ವ ಜಾತಿ ಜನಾಂಗದವರು ಕೂಡಿ ಬದುಕ್ತೀವಿ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಾವು ಇರ್ತೀವಿ. ನಿಮ್ಮ ಮನೆಯ ಸಿಹಿಯನ್ನು ನಾವು ಹಂಚ್ತೀವಿ, ನಮ್ಮ ಮನೆಯ ಸಿಹಿಯನ್ನು ನೀವು ಹಂಚಿರಿ, ನಿಮ್ಮ ದೇವರಿಗೆ ನಾವು ಗೌರವಿಸ್ತೀವಿ, ನಿಮ್ಮ ಧರ್ಮವನ್ನು ನಾವು ಪಾಲಿಸ್ತೀವಿ, ಎಲ್ಲರೂ ಸುಖದಿಂದ ಇರ್ತೀವಿ ಅಂತೇಳಿ ಪ್ರಾರ್ಥನೆ ಮಾಡಿದವರ ಪ್ರಾರ್ಥನೆ ಕೂಗನ್ನು ಆ ದೇವರು ಕೂ ಕೇಳಿದಾಗ ಇವತ್ತು ಇಂಥ ಸರ್ಕಾರ ಬಂದೈತಿ. ಇನ್ನು ಮೋದಿ ರೆಕ್ಕೆ ಪುಕ್ಕೆಗಳನ್ನು ಕತ್ತರಿಸಲಾಯಿತು. ಇವತ್ತು ಆರ್ ಎಸ್ ಎಸ್ಸು ಯಾವ ರೀತಿಯಿಂದ ಕರ್ನಾಟಕಷ್ಟೇ ಅಲ್ಲ ಭಾರತದಲ್ಲಿ ಯಾವ್ಯಾವ ವಿಚಿತ್ರಕಾರಿ, ಪ್ರಚೋದನಕಾರಿ ಎಂತಿಂಥ ಬೆಂಕಿ ಮಾತುಗಳನ್ನು ಮಾಡಿ ಸಂವಿಧಾನ ಬದಲಿಸ್ತೀವಿ ಅಂತೇಳಿ ಮಾತನಾಡಿದವರು ಜಗತ್ತಿನ ಪ್ರಥಮ ಗ್ರಂಥ ಭಾರತದ ಮೊಟ್ಟ ಮೊದಲನೇ ಗ್ರಂಥ ಸಂವಿಧಾನಕ್ಕೆ ನೀವು ಧಕ್ಕೆ ತರುವಂಥ ಮಾತು ಮಾತನಾಡಿದಾಗ ನಿಮಗೆ ಪಂಗನಾಮ ಹಾಕುವಂಥ ಇದೇ ಮತದಾರ ಪ್ರಭು ನಿಮಗೆ ಯಾವ ಮೂಲೆಯಲ್ಲಿ ಕುಂಡಿಸಿದ ಅನ್ನೋದು ತಿಳ್ಕೋರಿ. ಅದಕ್ಕೆ ಮತದಾರ ಪ್ರಭುನ ಶಕ್ತಿಗೆ ಒಂದು ಸೆಲ್ಯೂಟ್. ಈ ಕಾಕ ಹೇಳ್ತಾನ, ಮಾರಾಟವಾದ ಪತ್ರಕರ್ತರು ಲಾಭ ಲಾಭ ಹಾಕೊಂಡ್ರು ಎರಡು ದಿವ್ಸನಾಗ ನಾಲ್ಕುನೂರಲ್ಲ ನಾಲ್ಕುನೂರ ಐವತ್ತಂದ್ರು. ಕಾನೂನು ಮಾಡಬೇಕಾದ್ರೆ ನಾಲ್ಕುನೂರು ಬೇಕಾಗಿತ್ತು, ಅದನ್ನು ಮಾಡಕ್ಕೆ ಕೊಡಲಿಲ್ಲ ದೇವರು. ಮತದಾರನ ಮನುಷ್ಯನಾಗ ಹಾಕಿದ್ದ. ಹಿಂದೂ ಮುಸ್ಲಿಂ ಬ್ಯಾಡ್ರಿ, ಮಂದಿರ ಮಸೀದಿ ಬ್ಯಾಡ್ರಿ, ಡೆವಲಪ್ಮೆಂಟ್ಸ್ ಬೇಕ್ರಿ, ಎಜುಕೇಷನ್ ಬೇಕು, ಶಿಕ್ಷಣ ಬೇಕು, ನೌಕರಿ ಬೇಕು, ಶಕ್ತಿ ಬೇಕು. ಬಡತನ ಬೇಗೆಯಿಂದ ಬೇಯುತ್ತಿರುವ ಬೇಳೆಕಾಳುಗಳು, ಆಹಾರ ಧಾನ್ಯಗಳು ಕಡಿಮೆ ಆಗಬೇಕು. ದೈನಂದಿನವಾಗಿ ಮೂರು ಹೊತ್ತು ಗಂಜಿಗಾಗಿ ನಾವು ಬದುಕಾಕತ್ತೀವಿ. ಸಾವಿರ ವರ್ಷ ಬದುಕಲಿಕ್ಕೆ ಬಂದಿಲ್ಲ ದೇವರೇ, ಅಂಥ ಸರ್ಕಾರ ಕೊಡಪ್ಪ ತಂದಾಗ ಆ ದೇವರು ತಥಾಸ್ತು ಅಂದ. ಅಂಥ ಸರ್ಕಾರ ಬಂದೈತಿ. ಈಗ ಬಂದ್ರು ಸಹಿತ ಇವ್ರ ಇಶಾರೆ ಮೇಲೆ ಆಟ ನಡೆಯುದ್ರಿ. ಇವರಿಬ್ಬರು ಸರದ್ರಂದ್ರ ಬಿಲ್ಡಿಂಗ್ ಬೀಳ್ತೈತಿ, ಕೆಳಗಿನ ಪ್ಲಿಂತ ತೆಗೆದ್ರಂದ್ರೆ ಇವರ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು. ಹಂಗಾದ್ರೆ ಈ ವಿಶ್ಲೇಷಣೆಯೊಂದಿಗೆ ಈ ವಿಡಿಯೋ ಮುಗಿಸ್ತೀನಿ. ಕಡಕ ಜವಾರಿ ಕಾಕಾನ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿರಿ, ಲೈಕ್ ಮತ್ತು ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.